ಉತ್ತಮ ಆರೋಗ್ಯಕ್ಕಾಗಿ ಇವರೆಲ್ಲ ನೋಡ್ತಿಲ್ಲ ನಾನು. ನಿಮ್ಮ ಆರೋಗ್ಯಕ್ಕಾಗಿ ದಿನನಿತ್ಯ ಮಾಡಬಹುದಾದ ಚಟುವಟಿಕೆ.
ಅಯ್ಯೋ, ನಿಂಗೆ ಗೊತ್ತಿಲ್ಲ. ಆರೋ ಉತ್ತಮ ಆರೋಗ್ಯಕ್ಕಾಗಿ ಆಹಾರವನ್ನು ಸೇವಿಸಬೇಕು. ಯೋಗ, ಧ್ಯಾನ ಮತ್ತು ದೈಹಿಕ ವ್ಯಾ- ವ್ಯಾ- ಚಟುವಟಿಕೆಯನ್ನು ಮಾಡಬೇಕು. ವ್ಯಾಯಾಮ ಮತ್ತು ಯಾವ ಚಟವಿರಬಾರದು. ಇಷ್ಟು ಅದನ್ನು ಇಷ್ಟು ಮಾಡಿ ಆರೋಗ್ಯವಾಗಿ ಇರಬೇಕು.
ಗೊತ್ತಾತ್.
ನಾನು ಮುಂದೆ
ನೀ ಹೇಳಿದಂಗೆ.
ಅವ್ರು ನೋಡಿ, ನನಗೊಂದು ಪ್ರಶ್ನೆ ಬಂದಿದೆ. ಆರೋಗ್ಯಕರ ಜೀವನ ಶೈಲಿಯ ಪೌಷ್ಟಿಕ ಆಹಾರದ ಅಗತ್ಯವಿದೆ.
ನೋಡಿ, ಆರೋಗ್ಯಕರ ಜೀವನ ಶೈಲಿಗೆ ಪೌಷ್ಟಿಕಾಹಾರದ ಅಗತ್ಯವಿದೆ ಅಂತೇಳಿ ಆ ವಿದ್ಯಾರ್ಥಿ ತಲೆಯಲ್ಲಿ ಬಂದಂತ ಒಂದು ಪ್ರಶ್ನೆ ಅದು. ಅದಕ್ಕೆ ಯಾರಾದರೂ ಉತ್ತರ ಗೊತ್ತಿದ್ರೆ ಹೇಳ್ಬೇಕು ನಿಮ್ಮ ಟೀಮ್ನಲ್ಲಿ.
ನಾನು ಹೇಳುತ್ತೇನೆ. ಉತ್ತಮ ಆರೋಗ್ಯಕ್ಕೆ ಸೇರಿದ ಪದಾರ್ಥಗಳನ್ನು ನಾವು ಸೇವಿಸ ಸೇವಿಸಬೇಕು.
ಜೋರಾಗಿ ಮಾತಾಡು,
ನಮ್ಮ ಬೆಳವಣಿಗೆಗೆ ನಾವು ವಿಟಮಿನ್ ಇರುವ ಆಹಾರ ಪದಾರ್ಥಗಳನ್ನು ನಾವು ಬೆಳವಣಿಗೆಗೆ ನಾವು ಪ್ರೋಟೀನ್ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು.
ಹೇಳು.
ಒಟ್ಟಿನಲ್ಲಿ ಸಮತೋಲನ ಆಹಾರಗಳನ್ನು ನಾವು ಸೇವಿಸಬೇಕು. ಉತ್ತಮ ಆಹಾರ, ಉತ್ತಮ ರೋಗಗಳಿಗೆ ಆಹಾರ ಉತ್ತಮ ಬಾರದಂತೆ ನಾವು ವಿಟಮಿನ್ ಹಾಗೂ ಖನಿಜ ಲವಣಗಳ ಖನಿಜಗಳನ್ನು ನಾವು ಸೇವಿಸಬೇಕು.
ಅಂದ್ರೆ ಎಂಥ ಆಹಾರ ಸೇವಿಸ್ಬೇಕಮ್ಮ?
ಪ್ರೋಟೀನ್, ವಿಟಮಿನ್.
ಅಲ್ಲ, ಈ ಪ್ರೋಟೀನ್ ಹೇಳಿದೆ, ವಿಟಮಿನ್ ಹೇಳಿದೆ, ಖನಿಜ ಹೇಳಿದೆ, ಎಲ್ಲ ಹೇಳಿದಲ್ಲ, ಒಟ್ಟಿನಲ್ಲಿ ಎಂಥ ಆಹಾರ ಸೇವಿಸ್ಬೇಕು ನಾವು?
ಸಂ ಒಟ್ಟಿನಲ್ಲಿ ಸಮತೋಲನ ಆಹಾರ ಆಹಾರ ಪದಾರ್ಥವನ್ನು ಸೇವಿಸಬೇಕು.
ಹಾ, ಸೇವಿಸಿದ್ರೆ
ನಮ್ಮ ಆಹಾರ ಜೀವನ ಆರೋಗ್ಯಕರವಾಗಿ ಇರುತ್ತದೆ.
ನಮ್ಮ ಜೀವನ ಆರೋಗ್ಯಕರ ಇರ್ತದೆ. ಓಕೆ,
ಈಗ ನನಗೆ ಗೊತ್ತಾಯ್ತು, ಉತ್ತಮ ಆಹಾರವನ್ನು ಸೇವಿಸಬೇಕು.
ಎಲ್ಲ ನನಗೊಂದು ಪ್ರಶ್ನೆ.
ನಿನಗೊಂದು ಪ್ರಶ್ನೆ ಬಂದಿದೇನಾ? ಯಾವ್ದಪ್ಪ ಅದು ಹೇಳೋ ನೋಡವ.
ಶಾಲೆಯಲ್ಲಿ ಆರೋಗ್ಯಕರ
ಹೊಂದಲು ನಾವು ಏನು ಮಾಡಬೇಕು?
ಶಾಲೆಯಲ್ಲಿ ಆರೋಗ್ಯಕರ ಪರಿಸರ ಹೊಂದ್ಬೇಕಾದ್ರೆ ನೀವೇನ್ ಮಾಡ್ಬೇಕಾ? ಆಯ್ ಹೇಳ್ತೀಯಮ್ಮ, ಯಾರು ಹೇಳ್ತಾರ?
ದಿನನಿತ್ಯ ಶಾಲೆಗೆ ಬರಬೇಕು.
ಹಾ,
ದಿನನಿತ್ಯ ಶಾಲೆಯಲ್ಲಿ ಆಹಾರ ಸೇವಿಸಬೇಕು. ಮೊಟ್ಟೆಯನ್ನು ತಿನ್ನಬೇಕು. ದಿನನಿತ್ಯ ಹಾಲನ್ನು ಕುಡಿಯಬೇಕು, ತಪ್ಪಿಸಬಾರದು. ದಿನನಿತ್ಯ ಹಾಜರಾಗೆ ಹಾಜರಾತಿಗೆ ಬರಬೇಕು. ಆದ ಶಿಕ್ಷಣವನ್ನು ಪಡೆಯಬೇಕು. ಶಿಕ್ಷಣವನ್ನು ಪಡೆಯಬೇಕು.
ಜೋರ ಹೇಳಮ್ಮ.
ಒಳ್ಳೆತನವನ್ನು ಪಡೆಯಬೇಕು.
ಹಾ,
ನಾವೆಲ್ಲರೂ ಸಹೋದರ ಸಹೋದರಿಯಂತೆ ಇರಬೇಕು. ನಿಮಗೆ ಗೊತ್ತಾದ್ದು ನಾ ಹಿಂಗೆ ಇದ್ದೀನಿ.
ಜೋ
ಇವ್ರನ್ನೆಲ್ಲರೂ ನೋಡಿ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಹೊಳೆದಿದೆ.
ಏನ್ರಿ ಪ್ರಶ್ನೆ ಅದು?
ಮಾನಸಿಕ ಮಾನಸಿಕ ಸ್ವಾಸ್ಥ್ಯವನ್ನು ನೀವು ಹೇಗೆ ಹೆಚ್ಚಿಸಿಕೊಳ್ಳುವಿರಿ?
ಮಾನಸಿಕ ಸ್ವಾಸ್ಥ್ಯವನ್ನ ಹೇಗೆ ಹೆಚ್ಚಿಸಿಕೊಳ್ಬೇಕಾ? ಇದಕ್ಕೆ ಯಾರಾದ್ರೂ ಹೇಳ್ತೀರಾ ಯಾವ ತಂಡದಿಂದ ಆದ್ರೂ?
ನಾನು ಹೇಳ್ತೀನಿ.
ಹ್ಮ್, ಹೇಳಮ್ಮ.
ಮಾನಸಿಕ ಸ್ವಾಸ್ಥ್ಯವನ್ನು ಪ್ರತಿನಿತ್ಯ ಯೋಗಾಸನವನ್ನು ಮಾಡಬೇಕು ಮತ್ತು ಧ್ಯಾನವನ್ನು ಮಾಡಬೇಕು. ಎಲ್ಲರೊಂದಿಗೆ ಮುಕ್ತವಾಗಿ ಮಾತನಾಡಬೇಕು. ಯಾವ ಯಾವುದೇ ವಿಷಯಕ್ಕೆ ಒತ್ತಡಕ್ಕೆ ಒಳಗಾಗಬಾರದು. ನೀವು ಹೇಳಿದಂಗೆ ನಾವು ಇರುತ್ತೇವೆ. ನನ್ನ ಮಾನಸಿಕ ಆಹಾರವನ್ನು ಕಾಪಾಡ ನನ್ನ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೇನೆ.
ಛೆ.
ನೀವು ಎಲ್ಲರೂ ಹೀಗೆ ಇರಿ.
ಹ್ಮ್.
ಇವ್ರನ್ನೆಲ್ಲ ನೋಡಿ ನನಗೊಂದು ಪ್ರಶ್ನೆ ಹೊಳೆದಿದೆ. ದೈಹಿಕ ಸ್ವಾಸ್ಥ್ಯವನ್ನು ನೀವು ಹೇಗೆ ಹೆಚ್ಚಿಸಿಕೊಳ್ಳುವಿರಿ?
ದೈಹಿಕ ಸ್ವಾಸ್ಥ್ಯವನ್ನ ಹೇಗೆ ಹೆಚ್ಚಿಸಿಕೊಳ್ಳುವಿರಿ ಅಂತ ಯಮನೂರ್ ಕೇಳ್ತಾ ಇದ್ದಾನೆ. ನೀವು ಯಾವ ತಂಡದಿಂದ ಉತ್ತರ ಹೇಳ್ತೀರಿ? ಹಾ, ಹೇಳಮ್ಮ.
ನಾವು ದೈಹಿಕವಾಗಿ ಸ್ವಾಸ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ದೈಹಿಕವಾಗಿ ಚೆನ್ನಾಗಿರಬೇಕು. ಉದಾಹರಣೆಗೆ ನಾವು ಯೋಗಾಸನ, ಧ್ಯಾನ ಹಾಗೂ ವ್ಯಾಯಾಮ ಮಾಡಬೇಕು ಮತ್ತು ಅಪ್ಪ ಅಮ್ಮ ಅಪ್ಪ ಅಮ್ಮಗೆ ಸಹಾಯ ಮಾಡಬೇಕು. ಶಾಲೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು.
ಹಾ, ಇಷ್ಟೆಲ್ಲ ಮಾಡಿದ್ರೆ ನಾವೇನ್ ಮಾಡ್ತೀವಿ? ದೈಹಿಕವಾಗಿ ಸ್ವಾಸ್ಥ್ಯವನ್ನ ಹೆಚ್ಚಿಸಿಕೊಳ್ತೀವಿ, ಹೌದಾ? ಹೌದಲ್ವಾ? ರೈಟ್.
ನೀವು ಈಗಾಗಲೇ ಸಾಕು ಚಟುವಟಿಕೆಗಳನ್ನ ಮಾಡಿದ್ರಿ. ನಾವು ಆರೋಗ್ಯಕರವಾಗಿರ್ಬೇಕು ಅಂತಂದ್ರೆ ಆರೋಗ್ಯಕರವಾಗಿರ್ಬೇಕು, ಎಲ್ಲೆಲ್ಲಿ ಆರೋಗ್ಯಕರವಾಗಿರ್ಬೇಕು? ಮೊದಲನೇದು ಮನೆಯಲ್ಲಿ ಆರೋಗ್ಯ ಅಂತ ಕರಿತೀವಿ.
ಆಮೇಲೆ ಸುತ್ತಮುತ್ತಲಿನ ವಾತಾವರಣ, ಸುತ್ತಮುತ್ತಲಿನ ಪರಿಸರ, ಅದಾದ್ಮೇಲೆ ಶಾಲೆಯಲ್ಲಿ, ಅದಾದ್ಮೇಲೆ ನಿಮ್ಮ ತರ ಯಾವುದೇ ರೀತಿಯ ದುಶ್ಚಟಗಳಿಗೆ ಬಲಿಯಾಗಬಾರ್ದು. ಆಗ್ಲೇ ಒಂದ್ ಮಕ್ಕಳೆಲ್ಲ ಮಾಡಿದ್ರಲ್ಲ, ಏನು ಕುಡಿಯುವುದಾಗ್ಲಿ ಸ್ಮೋಕ್ ಮಾಡೋದಾಗ್ಲಿ ಅದನ್ನೆಲ್ಲ ಮಾಡಬಾರ್ದು. ನಿಮ್ಮ ಮನೆಯೊಳಗೂ ಸಹ ಆ, ನಿಮ್ ತಂದೆ ತಾಯಿಗಳು ತಂದೆ ಮಾಡ್ತಿರ್ತಾರೆ ಕೆಲವೊಬ್ರೆ, ನೀವೇನ್ ಮಾಡ್ಬೇಕು ಅಂತಂದ್ರ ಅವ್ರಿಗೆ ತಿಳಿ ಹೇಳ್ಬೇಕು, ಮಾಡಬಾರ್ದು. ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತ. ಇದರ ಜೊತೆಗೆ ಕುಟುಂಬವೂ ಸಹ ಹಾಳಾಗ್ತಕ್ಕಂಥ ಪರಿಸ್ಥಿತಿಗಳು ಇರ್ತಾವ. ಆದ್ರಿಂದ ವಿದ್ಯಾರ್ಥಿಗಳು ನೀವು ಸಹ ಹೆಚ್ಚಾಗಿ ಈ ಜಂಕ್ ಫುಡ್ ಅಂತ ಕರಿತೀವಿ, ಕುರ್ಕುರೆ, ಚಿಪ್ಸ್, ಆಮೇಲೆ ಪಾನಿಪುರಿ, ಗೋಬಿ ಇಂಥವುಗಳನ್ನ ಸೇವನೆ ಮಾಡಬಾರ್ದು. ಇಂಥವುಗಳನ್ನ ಸೇವನೆ ಮಾಡಿದ್ರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತೆ. ಇದ್ರ ಜೊತೆಗೆ ಉತ್ತಮ ವ್ಯಾಯಾಮ, ಯೋಗಾಭ್ಯಾಸಗಳು, ಧ್ಯಾನ ಇವುಗಳನ್ನ ಮಾಡುವುದರಿಂದ ನಿಮ್ಮ ಮಾನಸಿಕ ಆರೋಗ್ಯವು ಅತ್ಯುತ್ತಮವಾಗಿರುತ್ತೆ. ಮಾನಸಿಕ ಆರೋಗ್ಯವು ಯಾವಾಗ ಅತ್ಯುತ್ತಮವಾಗಿರುತ್ತ? ಕಲಿಕೆಯಲ್ಲಿ ನೀವು ಹೆಚ್ಚೆಚ್ಚಾಗಿ ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಅತ್ಯುತ್ತಮ ಯಶಸ್ವಿ ವಿದ್ಯಾರ್ಥಿಗಳು ಆಗ್ಬೇಕು ಅಂತಂದ್ರ ಉತ್ತಮ ಶಾಲೆ, ಉತ್ತಮ ಕುಟುಂಬ, ಉತ್ತಮ ಆಹಾರ ಶೈಲಿ, ಉತ್ತಮ ಜೀವನ ಶೈಲಿ ಇರ್ಬೇಕು. ಮುಂಜಾನೆ ಹತ್ತು ಗಂಟೆ ಕೇಳೋದು ಅದು ಇದು ಇಲ್ಲ, ಬೆಳಗ್ಗೆ ಐದು ಗಂಟೆ ಕೇಳಬೇಕು, ಲಘು ವ್ಯಾಯಾಮವನ್ನ ಮಾಡ್ಬೇಕು, ಅದಾದ್ಮೇಲೆ ತೊಡಕೊಳ್ಬೇಕು.
ಏನು ಪ್ರತಿಜ್ಞೆ ಮಾಡೋದು?
ಆ ನಂತರ ಶಾಲೆ ಮತ್ತೆ ಮನೆಗೆ ಹೋಗೋದು, ಒಂದ್ ತಾಸು ಏನ್ ಮಾಡ್ಬೇಕು, ಆಟ ಆಡ್ಬೇಕು. ಆ ನಂತರ ಏನ್ ಮಾಡ್ಬೇಕು, ಮತ್ತೆ ನಿಮ್ಮ ಅಭ್ಯಾಸದೊಳಗೆ ತೊಡ್ಕೊಳ್ಬೇಕು. ಅನಾವಶ್ಯಕವಾಗಿ ಟಿವಿ ನೋಡೋದಾಗ್ಲಿ, ಮೊಬೈಲ್ಗಳಲ್ಲಿ ನಿಮ್ಮ ಒಂದು ಸಮಯವನ್ನ ವ್ಯರ್ಥ ಮಾಡಬಾರ್ದು. ಆದ್ದರಿಂದ ಅತ್ಯುತ್ತಮವಾದಂತಹ ಜೀವನ ಶೈಲಿಯನ್ನ, ಆಹಾರವನ್ನ ನೀವು ಸೇವೆ ಸೇವನೆ ಮಾಡಿದ್ದೇ ಆಯಿತು ಅಂತಂದ್ರ ಆರೋಗ್ಯ, ಯಾವ ರೀತಿ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯವಾಗಿ ನೀವು ಇರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಎಲ್ಲಾ ಚಟುವಟಿಕೆಗಳನ್ನ ಮಾಡೋದು ಅದನ್ನ ನೀವು ಅನ್ವಯ ಮಾಡ್ಕೊಳ್ಬೇಕು ಅಂತ, ಸುಮ್ಮನೆ ಮಾಡಿದ್ವಿ ಹೋಗುದು ಅಂತಲ್ಲ, ಅದನ್ನ ಅನ್ವಯಿಸ್ಕೊಂಡಾಗ ಮಾತ್ರ ನಾವು ಚಟುವಟಿಕೆ ಮಾಡಿದ್ದು ಸಾರ್ಥಕ ಆಗುತ್ತ. ಅದನ್ನ ಅದ್ರ ಪರಿಣಾಮ ನಿಮ್ಮ ಮೇಲೆ ಆಗ್ಬೇಕು. ಆಹಾರ ಶೈಲಿನ ಅನ್ವಯಿಸ್ಕೊಳ್ತೀರಿ? ಸರಿ, ಅವಕಾಶಕ್ಕಾಗಿ ಧನ್ಯವಾದ.
ಆರೋಗ್ಯಕರ ಜೀವನ ಶೈಲಿಯ ಕುರಿತಾಗಿ ಕಡಿಮೆ ಸಮಯದಲ್ಲಿ ಉತ್ತಮವಾಗಿ ಏನಪ್ಪಾ ಅಂತಂದ್ರೆ ತಾವು ಚಟುವಟಿಕೆಯನ್ನ ಮಾಡಿದಿರಿ. ಮೊಟ್ಟ ಮೊದಲು ಏನಪ್ಪಾ ಅಂತಂದ್ರೆ ವಿ- ಚಟುವಟಿಕೆಯನ್ನು ನಿರ್ವಹಿಸಿದಂತ ವಿದ್ಯಾರ್ಥಿಗಳಿಗೆ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಬೇಕು. ಯಾಕಂದ್ರೆ ಇರದ ಸಮಯ ಹದಿನೈದು ನಿಮಿಷ, ಹದಿನೈದು ನಿಮಿಷದಲ್ಲೇ ಅವ್ರು ರೆಡಿ ಆಗಿದ್ದಾರೆ. ತುಂಬಾ ಖುಷಿ ಆಯ್ತು. ಆದ್ರೆ ಇನ್ನೂ ಏನಪ್ಪಾ ಅಂದ್ರೆ ಉತ್ತಮಗೊಳ್ಬೇಕು. ಈ ಅಂಶಗಳನ್ನ ನೋಡಿದಂತವ್ರು ತಾವೆಲ್ಲರೂ ಸಹಿತ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಮೇಡಮ್ ಅವ್ರು ಹೇಳಿದ್ರು ಎಷ್ಟೋ ತನಕ, ತಾವು ಸಹಿತ ಏನಪ್ಪಾ ಅಂದ್ರೆ ತಮ್ಮ ಜೀವನದಲ್ಲಿ ಇವೆಲ್ಲ ಅಂಶಗಳನ್ನ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಉತ್ತಮವಾದಂತ ಜೀವನ ಶೈಲಿಯನ್ನ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬಹುದು.
ಉತ್ತಮವಾದಂಥ ಜೀವನ ಶೈಲಿಯ ಮೊದಲೇನಪ್ಪ ಅಂತಂದ್ರೆ ನಾವು ಪರಿಸರಕ್ಕೆ ತಕ್ಕಂತೆ ಜೀವಿಸ್ಬೇಕಂತ ತಿಳ್ಕೊರಿ. ಫಸ್ಟ್ ನಾವು ಜೀವಿಸಬೇಕಾಗಿದ್ದು ಪರಿಸರಕ್ಕೆ ಅನುಗುಣವಾಗಿ, ಯಾವತ್ತೂ ಪರಿಸರದ ವಿರುದ್ಧವಾಗಿ ಜೀವನ ಮಾಡಬಾರ್ದು. ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ರಾತ್ರಿ ವೇಳೆ ರಾತ್ರಿ ಕೊಟ್ಟಿರೋದು ಮಲಗೋಕೆ, ಬೆಳಗ್ಗೆ ಏಳೋಕೆ. ನಾವೇನ್ ಮಾಡ್ತಾ ಇದ್ದೀವಿ? ಬೆಳಗ್ಗೆನೂ ಮಲಗ್ತೀವಿ, ರಾತ್ರಿ ಎದ್ದೇಳಿರ್ತೀವಿ, ಟಿವಿ ನೋಡ್ತಾ ಇರ್ತೀವಿ. ಸಮಯ ಅಂತ ಇರ್ತದ. ರಾತ್ರಿ ವೇಳೆಯಲ್ಲಿ ಸರಿಯಾಗಿ ನಿದ್ರೆ ಮಾಡ್ಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ಬೆಳಗಿನ ವೇಳೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕು. ಕೆಲಸ ಕಾರ್ಯಗಳಲ್ಲಿ ತೊಡಗಿ ಸುಸ್ತಾದ ಸಂದರ್ಭದಲ್ಲಿ ರಾತ್ರಿ ಮಲಗಬೇಕು. ಹೀಗೆ ಮಾಡಿದಂತ ಸಂದರ್ಭದಲ್ಲಿ ಮಾತ್ರ ದೇಹಕ್ಕೆ ವಿಶ್ರಾಂತಿ ಸಿಗ್ತದ. ಅವಾಗ ಹಲವು ರೋಗಗಳು ಸಹಿತ ಇದರಿಂದ ದೂರ ಆಗ್ತಾವ. ನಾವು ಸ್ವಾಸ್ಥ್ಯವನ್ನು ಹೊಂದ್ತೀವಿ. ಯಾವುದೇ ಆಸ್ಪತ್ರೆಗೆ ಹೋಗ್ರಿ, ರೋಗಗಳು ಹಲವಾರು ರೋಗಗಳು ಬರಕ ಕಾರಣ ಏನಂತ ಹೇಳ್ತಾರಪ್ಪ ಅಂದ್ರೆ ವೈದ್ಯರು ಅವನ ಜೀವನ ಶೈಲಿ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಏನ್ ಚೆನ್ನಾಗಿಲ್ಲ? ಜೀವನ ಶೈಲಿ. ಊಟ ಮಾಡೋ ಸಮಯಕ್ಕೆ ಊಟ ಮಾಡಲ್ಲ, ನಿದ್ರೆ ಮಾಡೋ ಸಮಯಕ್ಕೆ ನಿದ್ರೆ, ಎಲ್ಲವೂ ತದ್ವಿರುದ್ಧ. ಈ ತದ್ವಿರುದ್ಧ ಇರೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಜೀವನ ಶೈಲಿ ಅಸ್ವಾಸ್ಥ್ಯ ಆಗ್ತದೆ. ಅದು ಸ್ವಾಸ್ಥ್ಯತೆ ಹೊಂದಬೇಕಾದ್ರೆ ಜೀವನ ಶೈಲಿಯನ್ನು ರೂಢಿಸ್ಕೊಳ್ಬೇಕು. ಬೆಳಿಗ್ಗೆ ಬೇಗನೆ ಏಳಬೇಕು, ರಾತ್ರಿ ವೇಳೆಯಲ್ಲಿ ಬೇಗನೆ ಮಲಗಬೇಕು, ಕನಿಷ್ಠ ಎಂಟು ಗಂಟೆ ನಿದ್ರೆ ಮಾಡಬೇಕು. ಎಂಟು ಗಂಟೆ is sufficient. ಎಂಟು ಗಂಟೆ ತನಕ ನಿದ್ದೆ ಮಾಡಿ, ಎಂಟು ಅವರ್ಸ್, ಎಂಟು ಗಂಟೆ ಅಂದ್ರೆ ಬೆಳಗಿನ ಎಂಟು ಗಂಟೆ ಅಲ್ಲ, ಏಟ್ ಅವರ್ಸ್ ಓನ್ಲಿ ನಿದ್ದೆ ಮಾಡಿ. ನಿದ್ದೆ ಮಾಡೋದ್ರ ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ತೊಡಗೋದ್ರ ಜೊತೆಗೆ ವೈಯಕ್ತಿಕ ಸ್ವಚ್ಛತೆ ಹೊಂದಬೇಕು. ವೈಯಕ್ತಿಕ ಸ್ವಚ್ಛತೆಯೊಂದಿಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿರ್ಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆ ಜೊತೆಗೆ ನಾವು ಓಡಾಡುವಂತ ಸ್ಥಳ ಅಂದ್ರೆ ನಮ್ಮ ಶಾಲೆ, ಅದು ಸಹಿತ ಸ್ವಚ್ಛತೆಯಿಂದ ಕಾಪಾಡ್ಕೋಬೇಕು. ನಮಗ ಜೀವನದಲ್ಲಿ ಅಸ್ವಾಸ್ಥ್ಯ ಉಂಟಾಗಬೇಕಾದ್ರೆ ಪ್ರಮುಖವಾಗಿ ಗಾಳಿ, ನೀರು, ಆಹಾರ ಮತ್ತು ಒತ್ತಡ, ಇವು ನಾಲ್ಕು ಕಾರಣ. ಗಾಳಿ, ನೀರು, ಆಹಾರ ಮತ್ತು ಒತ್ತಡ, ಇವೆಲ್ಲವೂ ಚೆನ್ನಾಗಿರುವಂತೆ ನೋಡ್ಕೋಬೇಕು. ಈ ಗಾಳಿ, ನೀರು ಇವೆರಡು ಚೆನ್ನಾಗಿರ್ಬೇಕಾದ್ರೆ ಪರಿಸರಕ್ಕೆ ತಕ್ಕಂತೆ ನಾವು ಜೀವಿಸ್ಬೇಕು. ಆಹಾರ ಚೆನ್ನಾಗಿರ್ಬೇಕಾದ್ರೆ ಯಾವ ಉತ್ತಮವಾದಂತ ಆಹಾರ, ಯಾವುದು ಪೋಷಕಾಂಶಗಳು ನಮ್ಗೆ ಕೊಡುತ್ತೋ, ಯಾವ ಆಹಾರ ತಿಂದ್ರೆ ನಮಗೆ ಏನು ಉಂಟಾಗುತ್ತೆ ದೇಹದಲ್ಲಿ, ಚೈತನ್ಯ ಹೆಂಗ್ ಉಂಟಾಗ್ತದೆ, ಯಾವ ಆಹಾರ ತಿಂದ್ರೆ ಉಂಟಾಗ್ತದೆ, ಶಕ್ತಿ ಹೇಗೆ ಬರುತ್ತೆ, ಅವರೆಲ್ಲ ಹೇಳಿದ್ರು. ಲಿಪಿಡು, ಪ್ರೋ ಪ್ರೋಟೀನು, ಕಾರ್ಬೋಹೈಡ್ರೇಟು, ವಿಟಮಿನ್ಸು, ಖನಿಜಗಳು ಇವೆಲ್ಲ ತಿನ್ನೋದ್ರಿಂದ ಸಮತೋಲನ ಆಹಾರ ನಮ್ಗೆ ಸಿಗ್ತದ, ಅವುಗಳನ್ನು ಸೇವಿಸಬೇಕು. ಇದ್ರ ಜೊತೆಗೆ ನಾವು ಯಾವುದೇ ರೀತಿಯಾಗಿ ಒತ್ತಡಕ್ಕೆ ಒಳಗಾಗಬಾರ್ದು. ಯಾವಾಗ ಒತ್ತಡಕ್ಕೆ ಒಳಗಾಗ್ತೀವಪ್ಪ ಅಂತಂದ್ರೆ ಯಾವುದೇ ಒಂದು ವಿಷಯವನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ತೀವಿ. ಯಾವುದೇ ವಿಷಯವನ್ನ ನಾವು ಗಂಭೀರವಾಗಿ ತೆಗೆದುಕೊಂಡ್ರೆ ಒತ್ತಡಕ್ಕೆ ಒಳಗಾಗುತ್ತೆ. ಸೊ ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಬಾರ್ದು. ಟೇಕ್ it easy ಅನ್ಬೇಕು. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಹುಡುಕಲು ನಾವು ಆ ವಿಷಯವನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಸರಳವಾಗಿ ಆಯ್ಕೆ ಮಾಡ್ಕೋಬೇಕು. ಇಂದು ಶೇಕಡ ಐವತ್ತಕ್ಕಿಂತ ಹೆಚ್ಚು ಸಾವುಗಳು ಒತ್ತಡದಿಂದ ಆಗ್ತಾ ಇದ್ದಾವೆ. ಸೊ ಇವು ಆಗ್ಬಾರ್ದಪ್ಪ ಅಂತಂದ್ರೆ ಪ್ರತಿಯೊಂದು ವಿಷಯವನ್ನು ನಾವು ಸರಳವಾಗಿ ತೆಗೆದುಕೊಂಡು ಸರಾಗವಾಗಿ ಪರಿಹಾರವನ್ನು ಕಂಡುಕೋಬೇಕು. ಅಂದ್ರೆ ನಮ್ಮ ಜೀವನ ಶೈಲಿ ಚೆನ್ನಾಗಿರ್ತದ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಎಲ್ಲರೊಂದಿಗೆ ಮುಕ್ತವಾಗಿ ಮಾತಾಡ್ಬೇಕು. ನಾವು ಮಾತನಾಡೋದು ಬಿಟ್ಟಿವಪ್ಪ ಅಂತಂದ್ರೆ ಕರಿತೀವಿ. ಜೊತೆಗೆ ನಮ್ಮ ಜೀವನ ಶೈಲಿ ಚೆನ್ನಾಗಿರಂಗಿಲ್ಲ. ನಮ್ಮ ಮನಸ್ಸಿನಲ್ಲಿರೋದನ್ನ ಹಂಚಿಕೊಳ್ಳೋದನ್ನ ಕಲಿಬೇಕು. ಅದಕ್ಕೆ ತಜ್ಞರು ಹೇಳ್ತಾರೆ, ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಅಂದ್ರೆ ಒಬ್ಬ ವಿದ್ಯಾರ್ಥಿ ಶಾಲೆಯಲ್ಲಿ ಭಾರಿ ಶಿಸ್ತಿನಿಂದ ಕೂತ್ಕೊಂಡಿದ್ದಾನೆ, ಗಟ್ಟಿಯಾಗಿದ್ದಾನೆ, ಪ್ರತಿನಿತ್ಯ ಯೋಗ ಮಾಡ್ತಾನೆ, ವ್ಯಾಯಾಮ ಮಾಡ್ತಾನೆ, ಚೆನ್ನಾಗಿ ಊಟ ಮಾಡ್ತಾನೆ, ಗಟ್ಟಿಯಾಗಿ ಕೂತ್ಕೊಂಡಾನ, ಯಾರ ಜೊತೆ ಮಾತಾಡಲ್ಲ. ಅವನು ಹೆಲ್ದಿ ಅಲ್ಲ, ಆರೋಗ್ಯಕರ ವ್ಯಕ್ತಿ ಅಲ್ಲ, ಅವ ಆರೋಗ್ಯಕರ ವಿದ್ಯಾರ್ಥಿ ಅಲ್ಲ. ಆರೋಗ್ಯಕರ ವಿದ್ಯಾರ್ಥಿ ಅಂದ್ರೆ ಅವನು ದೈಹಿಕವಾಗಿ ಓಕೆ, ಮಾನಸಿಕವಾಗಿ ಸರಿ ಇಲ್ಲ, ಅವನ ಮನಸ್ಸು ಎಲ್ಲರೊಂದಿಗೆ ಬೆರಿತಾ ಇಲ್ಲ. ಹಾಗಾದ್ರೆ ಅವನು ಅನಾರೋಗ್ಯದಿಂದ ಕೂಡಿರುವಂತ ವ್ಯಕ್ತಿ. ಎಂತ ಅನಾರೋಗ್ಯ ಅಂದ್ರೆ ಮಾನಸಿಕ ಅನಾರೋಗ್ಯ. ಹೀಗಾಗಿ ಅವನ ಜೀವನ ಶೈಲಿಯನ್ನ ಬದಲಿಸ್ಕೊಳ್ಬೇಕು. ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಾವೆಲ್ಲರೊಳಗೂ ಒಂದಾಗ್ಬೇಕು, ಎಲ್ಲರ ಜೊತೆಗೆ ಸೇರ್ಬೇಕು, ಎಲ್ಲರ ಜೊತೆಗೆ ಕೂಡ್ಬೇಕು, ಎಲ್ಲರ ಜೊತೆಗೆ ಮಾತಾಡ್ಬೇಕು, ಜೊತೆಗೆ ಉತ್ತಮವಾದ ಆಹಾರವನ್ನು ಸೇವಿಸ್ಬೇಕು. ಅಂದಾಗ ಮಾತ್ರ ನಾವು ಎಲ್ಲ ರೀತಿಯಾಗಿ ಆರೋಗ್ಯವಾಗಿರ್ತೀವಿ. ಆರೋಗ್ಯ ಅಂದ್ರೆ ಕೇವಲ ದೈಹಿಕ ಅಲ್ಲ, ಮಾನಸಿಕ ಅಲ್ಲ. ಸಂಪೂರ್ಣವಾಗಿ ದೈಹಿಕವಾಗಿ ಇರಬೇಕು, ಮಾನಸಿಕವಾಗಿ ಇರಬೇಕು. ಎರಡೂ ರೀತಿಯಲ್ಲಿ ನಾವು ಉತ್ತಮವಾಗಿದ್ದರೆ ಅದು ಆರೋಗ್ಯ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ತಾವೆಲ್ಲರೂ ಆರೋಗ್ಯಕರ ಜೀವನ ಶೈಲಿಯನ್ನ ರೂಢಿಸಿಕೊಳ್ರಿ. ಈ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬಾಳಲಿ ಬಾಳ್ರಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ಈ ವಿದ್ಯಾರ್ಥಿಗಳಿಗೆ, ಚೌಡಿಕೆ ಮಾಡಿದ ವಿದ್ಯಾರ್ಥಿಗಳಿಗೆ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದಿಸುತ್ತಾ ಮಾತನಾಡುವ ಅವಕಾಶ ಇದೆ ಅಂತ ವೇದಿಕೆಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಈಗ ತಾವೆಲ್ಲರೂ ಏನಪ್ಪಾ ಅಂದ್ರೆ ಎದ್ದು ನಿಂತು ಒಂದು ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಬೇಕು. ಪ್ರತಿಯೊಂದು ಸಂಭ್ರಮ ಶನಿವಾರದಂದು ಒಂದು ಥೀಮ್ ಇರ್ತದೆ. ಆ ಥೀಮನ್ನ ಇಲ್ಲೇ ಚಟುವಟಿಕೆ ಮೂಲಕ ಪ್ರಸ್ತುತಪಡಿಸಿದ್ದಾರೆ. ಆ ಥೀಮನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ನಾವು ಪ್ರತಿಜ್ಞೆಯನ್ನು ಮಾಡಲೇಬೇಕು. ಆ ಪ್ರತಿಜ್ಞೆ ಮಾಡಿದೀವಪ್ಪ ಅಂತಂದ್ರೆ ಅದರಂತೆ ಬಾಳ್ಬೇಕು, ಅದರಂತೆ ನಡಿಬೇಕು. ಅದಕ್ಕೆ ಹೇಳ್ತಾರೆ, ನುಡಿದಂತೆ ನಡೆ ಈ ಜೀವನ ಕಡೆ. ನಾವು ನುಡಿದಂತೆ ನಡಿಬೇಕು. ಹೇಳೋದೊಂದು ಮಾಡೋದೊಂದು ಆಗ್ಬಾರ್ದು. ಹೇಳೋದು ಪುರಾಣ, ತಿನ್ನೋದು ಬದನೆಕಾಯಿ ಅಂತಾರಲ್ಲ, ಹಾಗಾಗ್ಬಾರ್ದು. ನುಡಿದಂತೆ ನಡೆಯಬೇಕು, ಪ್ರತಿಜ್ಞೆಯಂತೆ ನಾವು ಜೀವನವನ್ನು ಸಾಗಿಸ್ಬೇಕು. ಎಲ್ಲರೂ ಲೈನ್ ಮಾಡಿ ಪ್ರತಿಜ್ಞೆಯನ್ನ ಸ್ವೀಕಾರವನ್ನ ಮಾಡೋದು. ಎಲ್ಲರೂ ಬಂದು ಲೈನ್ ಮಾಡ್ಕೊಳ್ಳಿ.
ಪ್ರೇಯರ್. ಬಾಯ್ ಮಾಡ್ಬೇಕು.